ನಮಸ್ಕಾರ, ನಾನು ಶುಭಾ. ಶುಂಠಿಗೆ ಬೆಲ್ಲನೂ ಸೇರಿಸ್ಬಿಟ್ಟು ನೋಡಿ. ಈ ಟಿಪ್ಸ್ ಅಂತೂ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ತುಂಬ ಯೂಸ್ಫುಲ್ ಟಿಪ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ತೀರಾ ಲಾಸ್ಟ್ವರೆಗೂ ನೋಡಿ. ಶುಂಠಿ ಒಂದು ಸ್ವಲ್ಪ ತಗೊಂಡಿದ್ದೀನಿ, ಹಸಿ ಶುಂಠಿ. ಮೇಲೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಿ. ತುರ್ದ್ಕೊಬಿಡಬೇಕು ಈ ಶುಂಠಿನೂ, ತುರಿದ್ಬಿಟ್ಟೆ ತಗೋಬೇಕು ನೀವು. ನಾನು ಪ್ಲೇಟ್ ಇರುತ್ತಲ್ಲ ಕೊಬ್ಬರಿ ಎಲ್ಲ ತುರಿಯೋದು, ಇದರಲ್ಲಿ ನೀಟಾಗಿ ತುರಿದ್ಕೊಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಒಂದಷ್ಟು ಶುಂಠಿ ಫಸ್ಟು ತುರಿದ್ಬಿಟ್ಟು ಸೈಡ್ಗೆ ಇಕ್ಬಿಡೋಣ. ಮತ್ತು ಬೆಲ್ಲ ಒಂದು ಸ್ವಲ್ಪ ನೋಡ್ತಾ ಇದ್ದೀರಲ್ಲ, ಬೆಲ್ಲ ನಿಮ್ಮ ಹತ್ರ ಪುಡಿ ಬೆಲ್ಲ ಇದ್ದರೆ ಪುಡಿ ಬೆಲ್ಲನೇ ತಗೋಬೋದು. ಒಂದು ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ತಗೊಳ್ಳಿ. ನಾನು ತುರಿ ಮಣೆಯಲ್ಲಿ ನೀಟಾಗಿ ತುರಿದ್ಕೊಬಿಟ್ಟಿದ್ದೀನಿ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ತುಪ್ಪ ಒಂದು ಟೇಬಲ್ ಸ್ಪೂನು, ಆದಷ್ಟು ಮನೆಯಲ್ಲಿರೋ ಮನೆಯಲ್ಲಿ ನಾವು ಮಾಡಿರ್ತೀವಲ್ಲ ಈ ತುಪ್ಪ ಬಳಸಿದ್ರೆ ಅಂತೂ ತುಂಬಾ ಒಳ್ಳೆಯದು. ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೆ ತುಪ್ಪ. ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಶುಂಠಿ ಹುರ್ಕೋಬೇಕು. ನೋಡಿ, ತುಪ್ಪ ಸೈಡ್ಗಳಲ್ಲಿ ಹಾಕ್ಬೇಡಿ ಶುಂಠಿನೂ, ತುಪ್ಪ ಎಲ್ಲಿದೆಯೋ ಅದ್ರ ಮೇಲೆ ಮಾತ್ರ ಹಾಕ್ಕೊಂಡು ಶುಂಠಿನ ಸ್ವಲ್ಪ ಹೊತ್ತು ಹುರ್ಕೊಂಡೆ. ತುಪ್ಪ ಬಿಡ್ತಾ ಇರುತ್ತಲ್ಲ ಶುಂಠಿ, ಆ ಟೈಮ್ಗೆ ಬೆಲ್ಲ ಹಾಕ್ಕೊಬಿಡಿ. ಬೆಲ್ಲ ನೀವು ಪುಡಿ ಮಾಡಿ ಯಾಕೆ ಹಾಕ್ಕೋಬೇಕಂದ್ರೆ ಬೇಗನೆ ಕರಗ್ಬಿಡುತ್ತೆ, ನಮ್ಗೆ ಅಷ್ಟು ಗಂಟು ಗಂಟಿರಲ್ಲ, ಜಾಸ್ತಿ ಟೈಮ್ ತಗೊಳ್ಳಲ್ಲ. ನೋಡಿದ್ರಲ್ಲ, ಬೆಲ್ಲ ಎಲ್ಲ ನೀಟಾಗಿ ಕರಗ್ತಾ ಇದೆ. ಈ ಟೈಮ್ಗೆ ಒಂದು ಟೇಬಲ್ ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಎರಡೇ ಎರಡು ನಿಮಿಷ ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡ್ರೆ ಸಾಕು. ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇದ್ರ ಬಣ್ಣ ತೋರಿಸ್ತೀನಿ. ಈ ಥರ ಆದ ತಕ್ಷಣ ನೀವು ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿಬಿಟ್ಟು ಸ್ಟೀಲ್ದೊಂದು ಚಿಕ್ಕ ಬಟ್ಲು ತಗೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಲ್ಲ ಕಡೆ ನೀಟಾಗಿ ಹಚ್ಕೊಬಿಡಿ. ಮತ್ತು ನಾವು ಮಾಡಿಟ್ಟಿದ್ವಲ್ಲ ಬೆಲ್ಲ ಮತ್ತು ಶುಂಠಿದು, ಇದಲ್ಲಿ ಇದನ್ನು ಎತ್ತಿ ಇದರೊಳಗಡೆಗೆ ಹಾಕ್ಬಿಟ್ಟು ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ನೋಡ್ತಾ ಇದ್ದೀರಲ್ಲ, ಈ ಹದ ಇದ್ದರೆ ಸಾಕು. ತಣ್ಣಗಾದ್ಮೇಲೆ ಇದು ಉಂಡೆಗೆ ಬಂದುಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ದಿನಕ್ಕೆ ಒಂದು ಉಂಡೆ. ಇವಾಗ ಮಳೆಗಾಲ, ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಮಕ್ಕಳಿಗೆ ದೊಡ್ಡವ್ರಿಗೆ ಕೆಮ್ಮು, ನೆಗಡಿ, ಕೆಮ್ಮು ಜಾಸ್ತಿ ಇದೆ ಅನ್ನೋರು ನೀವು ಏನು ಮಾಡಬೇಕಂದ್ರೆ ರಾತ್ರಿ ಮಲಗೋವಾಗ ಒಂದು ಚಿಕ್ಕ ಉಂಡೆ ನೋಡಿ ಇದನ್ನು ತಿಂದ್ಬಿಟ್ಟು ಒಂದು ಗ್ಲಾಸಷ್ಟು ಹಾಲು ಕುಡಿದು ಮಲಗಿದ್ದೀರಂದರೆ ನಿಮಗೆ ಕೆಮ್ಮು ನೆಗಡಿ ಬೇಗ ಕಮ್ಮಿ ಆಗುತ್ತೆ. ಮತ್ತು ದೇಹದಲ್ಲಿ ಶಕ್ತಿ ಕಮ್ಮಿ ಇದೆ ಅನ್ನೋರು, ಮತ್ತು ಜೀರ್ಣಶಕ್ತಿ ತುಂಬ ಕಮ್ಮಿ ಇದೆ ನಮಗೆ ಅನ್ನೋರು ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಮತ್ತೆ ಬಂದೆ ನನಗೊಂದು ಕಾಮೆಂಟ್ ಹಾಕೋದಂತೂ ಮರಿಬೇಡಿ. ಹಳೇದೊಂದು socks ತಗೊಂಡು ನಿಮ್ಮ ಕೈಗೆ ಹಾಕ್ಕೊಬಿಡಿ. ಒಬ್ಬೊಬ್ಬ ಗಾಜಿನ ಬಳೆ ಇವೆಲ್ಲ ಹಾಕ್ಕೊಳ್ಳುವಾಗ ಕೈಗೆ ಅಕಸ್ಮಾತ್ ತಗಲಿದೆ ಅಂದರೆ ರಕ್ತ ಬಂದುಬಿಡುತ್ತೆ. ಒಬ್ಬೊಬ್ರಿಗೆ ಬಳೆ ಹಾಕ್ಕೊಳ್ಳೋದೇ ತುಂಬ ಕಷ್ಟ ಅನ್ಕೊತೀರಲ್ಲ, ಅವ್ರು ಈ ಟಿಪ್ಸ್ ಟ್ರೈ ಮಾಡ್ಬೋದು. ಮತ್ತು ಹಿಂದೆ ಹಿಂಗೆ ತೆಗೆದುಬಿಡಿ. ತೆಗೆದುಬಿಟ್ಟು ನಾನು ಸುತ್ತದಂಗೆ ಸುತ್ಕೊಬಿಡಿ. ಸುತ್ತಬಿಟ್ಟು ಇಟ್ಬಿಟ್ರೆ ನಿಮ್ಮ ಬ್ಯಾಗಲ್ಲಿ, ವ್ಯಾನಿಟಿ ಬ್ಯಾಗಲ್ಲಿ ಹಂಗೆ ನಾವು ಎಲ್ಲನ್ನ ಊರುಗಳಿಗೆ ಇಲ್ಲ ಫಂಕ್ಷನ್ಸ್ಗೆ ಹೋಗುವಾಗ ಗಾಜಿನ ಬಳೆ ಒಡೆದೋಗುತ್ತಲ್ವ, ನೀವು ಹಿಂಗೆ ಇಟ್ಬಿಟ್ರೆ ಗಾಜಿನ ಬಳೆ ಒಡೆದೋಗೋದೇ ಇಲ್ಲ. ಬೇಕಾದರೆ ಟ್ರೈ ಮಾಡಿ ಈ ಟಿಪ್ಸ್ ಕೂಡ. ಈ ಥರ ವರ್ಕ್ ಸ್ಯಾರೀಸು, ಈ ಸ್ಯಾರೀಸ್ ನಾವು ಆಚೆ ಫಂಕ್ಷನ್ಸ್ಗೆ ಏನಾದರೂ ಹಾಕ್ಕೊಂಡೋಗಿ ಮತ್ತೆ ವಾಶ್ ಮಾಡಬೇಕಂದ್ರೆ ಈ ಥರ ಬ್ರಷಲ್ಲಿ ಉಜ್ಜಬೇಕಾಗುತ್ತೆ. ಬ್ರಷಲ್ಲಿ ಉಜ್ಜುವಾಗ ನೋಡಿ ಆ ಬ್ರಷ್ ಹೋಗಿ ಆ ವರ್ಕ್ಗೆಲ್ಲ ತಗಲ್ಬಿಡುತ್ತೆ, ಆ ವರ್ಕೆಲ್ಲ ಒಟ್ಟೋಗ್ಬಿಡುತ್ತಲ್ಲ. ನೀವು ವರ್ಕ್ ಸ್ಯಾರೀಸ್ ಎಲ್ಲ ವಾಶ್ ಮಾಡುವಾಗ ಬ್ರಷ್ ಮಾಡಬೇಕಂದ್ರೆ ಎಲ್ಲನ ಏನಾದರೂ ಗಲೀಜು ತಗಲಿದ್ದು ಅಲ್ಲಿ ಬ್ರಷ್ ಮಾಡಬೇಕಂದ್ರೆ socks socks ಒಳಗಡೆಗೆ ಬ್ರಷ್ ಹಾಕ್ಬಿಟ್ಟು ಮತ್ತೆ ಬ್ರಷ್ ಮಾಡಿದ್ದೀರಂದರೆ ನೋಡಿ ಆ ವರ್ಕ್ ಒಂದು ಸ್ವಲ್ಪನೂ ಹೋಗಲ್ಲ, ನೀಟಾಗಿ ಬ್ರಷ್ ಮಾಡ್ಕೋಬೋದು ಈ ಟಿಪ್ಸಿಂದ.
ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ಚಿಕ್ಕದೊಂದು ಬಟ್ಲಿಟ್ಕೊಂಡು ಪೂಜೆಗೆ ಬಳಸೋಂಥ ಕರ್ಪೂರ ಒಂದೆರಡು ಕರ್ಪೂರ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ವಿನಿಗರು ಒಂದು ಸ್ವಲ್ಪ, ಮತ್ತು ಡೆಟಾಯಿಲು ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇರುತ್ತಲ್ವ, ಒಂದು ಮುಚ್ಚಳದಷ್ಟು ಡೆಟಾಯಿಲು. ಇದನ್ನೆಲ್ಲ ನೀವು ಸ್ಪ್ರೇ ಬಾಟಲ್ಗೆ ಹಾಕ್ಕೋಬೋದು. ಸ್ಪ್ರೇ ಬಾಟಲ್ ಇದ್ದರೆ, ಇಲ್ಲ ನನ್ನ ಹತ್ರ ಸ್ಪ್ರೇ ಬಾಟಲ್ ಇಲ್ಲ, ಇಲ್ಲ ನಿಮ್ಮ ಹತ್ರನೂ ಸ್ಪ್ರೇ ಬಾಟಲ್ ಇಲ್ಲ ಅಂದರೆ ಹಳೇದಿ ಥರ ಚಿಕ್ಕ ಬಾಟಲ್ ಇರುತ್ತಲ್ಲ, ಈ ಬಾಟಲ್ ಒಳಗೆ ಹಾಕ್ಕೊಬಿಟ್ಟು ಆ ಮುಚ್ಚಳಕ್ಕೆ ಹೋಲ್ಸ್ ಮಾಡ್ಕೊಬಿಡಿ. ನೀವು ಇದನ್ನು ರಾತ್ರಿ ಹೊತ್ತೇ ಸ್ಪ್ರೇ ಮಾಡಬೇಕು. ರಾತ್ರಿ ಜಿರಳೆ ಹಲ್ಲಿ ಎಲ್ಲ ತುಂಬ ಓಡಾಡೋದೇ ರಾತ್ರಿ ಟೈಮಲ್ಲ. ನೀವು ನಿಮ್ಮ ಕಿಚನಲ್ಲಿ ನಿಮ್ಮ ಫ್ರಿಜ್ಜೆಲ್ಲ ಇಟ್ಟಿದ್ರೆ ಫ್ರಿಜ್ ಹತ್ರ, ಮತ್ತು ನೋಡಿ ಬಾತ್ರೂಮ್ ಹತ್ರ, ಕಿಚನಲ್ಲಿ ಎಲ್ಲ ಕಡೆ ನಿಮ್ಗೆ ಎಲ್ಲೆಲ್ಲಿ ಜಿರಳೆ ಹಲ್ಲಿ ಓಡಾಡುತ್ತಲ್ವ ಅಲ್ಲೆಲ್ಲ ಇದನ್ನು ಸ್ಪ್ರೇ ಮಾಡಬೇಕು. ಮತ್ತು ಜಾಸ್ತಿ ಗ್ಯಾಸ್ ಸ್ಟವ್ ಕೆಳಗಡೆ, ಗ್ಯಾಸ್ ಸ್ಟವ್ ಮೇಲೆ ಕೂಡ ಸ್ಪ್ರೇ ಸ್ಪ್ರೇ ಮಾಡಿ. ಇಲ್ಲಿ ಕೂಡ ಜಿರಳೆ ಅಲ್ಲಿ ತುಂಬ ಓಡಾಡುತ್ತಲ್ವ, ಒಂದು ಸ್ವಲ್ಪ ಬಟ್ಟೆಯಲ್ಲಿ ಒರೆಸ್ಬಿಡ್ತಾ ಇದ್ದೀನಿ ನೋಡಿ. ಈ ಸ್ಮೆಲ್ಗೆ ಒಂದು ಜಿರಳೆ ಆಗಲಿ ಅಲ್ಲಿ ಆಗಲಿ ಬರೋದೇ ಇಲ್ಲ. ಬೇಕಾದರೆ ಟ್ರೈ ಮಾಡಿ ಒಂದು ಸತಿ ನೀವು, ಮತ್ತೆ ಬಂದೆ ನನಗೆ ಕಾಮೆಂಟ್ ಹಾಕೋದು ಮರಿಬೇಡಿ. ಮತ್ತು ಸಿಂಕ್ ಹತ್ರ ಇಲ್ಲಿ ಅಷ್ಟೇ ನೀವು ಸ್ಪ್ರೇ ಮಾಡ್ಕೋಬೇಕು. ರಾತ್ರಿ ಪಾತ್ರೆ ಎಲ್ಲ ಉಜ್ಜಿದ ಮೇಲೆ ಸ್ಪ್ರೇ ಮಾಡಿ ಮಲಗಿದಿರಂದರೆ ಜಿರಳೆ ಹಲ್ಲಿ ಬರೋದಿಲ್ಲ. ಹ್ಯಾಂಗರ್ ಒಂದು ತಗೊಂಡು socks ಒಂದು ಎರಡು ಹಾಕ್ಕೊಳ್ಳಿ. ಹಳೆ socks ಹಳೆ socks ಏನು ಮಾಡ್ತೀವಿ ನಾವು, ಎಲಾಸ್ಟಿಕ್ ಎಲ್ಲ ಹೋದ ತಕ್ಷಣ ಬಿಸಾಕ್ಬಿಡ್ತೀರಲ್ಲ, ಇನ್ಮೇಲೆ ಮಾತ್ರ ಬಿಸಾಕಕ್ಕೆ ಹೋಗಬೇಡಿ. ಹಳೆ socks ಕೂಡ ನಾವು ತುಂಬಾ ಮನೆಯಲ್ಲಿ ತುಂಬ ಯೂಸ್ ಆಗುತ್ತೆ ನೋಡಿ. ಒಂದು ಎರಡು socks ಹಾಕ್ಕೊಂಡಿದ್ದೀನಲ್ಲ, ನಿಮಗೆ ಪೊರ್ಕೆ ಹಾಕಿ ಗೂಡ್ಸೋಕ್ಕಾಗಲ್ಲ, ಮ ಒರ್ಸೋಕ್ಕಾಗಲ್ಲ ಅನ್ನೋ ಕಡೆ ಈ ಬೀರು ಸೈಡಲ್ಲೆಲ್ಲ ನಮಗೆ ಗೂಡ್ಸೋಕ್ಕಾಗಲ್ವಲ್ಲ, ಅಲ್ಲಿ ಕ್ಲೀನ್ ಮಾಡ್ಕೋಬೋದು. ಮತ್ತು ಪೊರ್ಕೆ ಪೊರ್ಕೆಗೆ ಒಂದು socks ಹಾಕ್ಕೊಬಿಡಿ. ಮುಂದೆ ಭಾಗ ಕಟ್ ಮಾಡ್ಕೊಬಿಟ್ಟು ನಾನು ಹಾಕ್ಕೊಂಡು ಒಂದು ಎರಡು ರಬ್ಬರ್ ಬ್ಯಾಂಡ್ ಹಾಕ್ಕೊತಾ ಇದ್ದೀನಿ. ನೀವು ಕಸ ಗುಡಿಸ್ತೀರಲ್ಲ, ಆವಾಗ ಈ ಹಳೆ socks ಯೂಸ್ ಮಾಡ್ಕೊಳ್ಳಿ. ತುಂಬ ಗಲೀಜಾದಾಗೆಲ್ಲ ಯೂಸ್ ಮಾಡಿಕೊಂಡ್ರೆ ಅಂದರೆ ನಮಗೆ ಒಂದೊಂದು ಪೊರ್ಕೆಯಲ್ಲಿ ನೀಟಾಗಿ ಕ್ಲೀನ್ ಆಗಲ್ಲ ನೋಡಿ. ಈ ಕೂದಲು ಮತ್ತು ಧೂಳೆಲ್ಲ ಈ ಟೇಬಲ್ ಕೆಳಗಡೆ ಸೈಡ್ಗಳಲ್ಲಿ ಎಲ್ಲ ಕಡೆ, ಮತ್ತು ಅಕಸ್ಮಾತ್ ಗೂಡು ತೆಗಿತೀರಲ್ಲ ಆ ಟೈಮಲ್ಲಿ ಅಷ್ಟೇ ನೀವು ಗೂಡು ತೆಗಿವಾಗ ಈ ಥರ ಹಾಕ್ಕೊಬಿಟ್ಟಿದ್ದೀರಂತಂದರೆ ಎಲ್ಲ ಅದಕ್ಕೆ ಮೆತ್ಕೊಬಿಡುತ್ತೆ, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ಲ ಧೂಳು ಎಷ್ಟೊಂದು ಬಂದಿದೆ, ಈ ಕೂದಲು ದಾರ ಎಲ್ಲ ನೀಟಾಗಿ ಆ ಸಾಕ್ಸ್ಗೆ ಮೆತ್ಕೊಬಿಡುತ್ತೆ. ಮತ್ತು ಇದು ತೆಗೆದುಬಿಟ್ಟು ನೀವು ಬಿಸಾಕ್ಬಿಡ್ಬೋದು socks, ಇಲ್ಲ ಮತ್ತೆ ವಾಶ್ ಮಾಡಿ ಬ ಯೂಸ್ ಮಾಡ್ಕೋಬೋದು. ಕಡ್ಡಿ ಎಲ್ಲ ಬರ್ದಿರಾ ನಾನು socks ಸ್ವಲ್ಪ ಕಟ್ ಮಾಡಿಕೊಂಡು ನೋಡಿ ಪೊರ್ಕೆಗೆ ಹಾಕ್ಕೊಂಡಿದ್ದೀನಿ, ಎರಡು ರಬ್ಬರ್ ಬ್ಯಾಂಡ್ ಹಾಕಿದ್ದೀನಿ. ಹಿಂಗೆ ಹಾಕ್ಕೊಳ್ಳೋದ್ರಿಂದ ಕಡ್ಡಿ ಬಂದುಬಿಡಲ್ಲ. ಇದನ್ನು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಅಂತೂ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.